ತಂತ್ರಿಯವರೇ, ಸೋಮನಾಥ್ ಡಾಕ್ಟರ್ ಹೋಗಿದ್ದಾರೆ.
ಹೋಗಿದ್ದಾರೆ. 2, 4, 5, 6, 7, 9, 10, 11, 11 ಹೌದು ನೋಡಿ. ಹಾಂ, ಡಾಕ್ಟರ್ ಇದ್ದೀರಿ, ವೈಕಸ್ ಇದ್ದೀರಿ, ಪದ್ಮನಾಭ ಇದ್ದೀರಿ, ಸೋಮನಾಥ್. ಇದು ಬೇಕಾ? ಬೀಳ್ತದೆ. ಎಲ್ಲ ಆತ್ಮೀಯ ಮಿತ್ರರಿಗೆ ನಮಸ್ಕಾರವನ್ನು ಹೇಳ್ತಾ, ಬೆಳ್ತಂಗಡಿ ತಾಲೂಕು ರಬ್ಬರ್ ಬೆಳೆಗಾರರ ಮಾರಾಟ ಮತ್ತು ಸಂಸ್ಕರಣಾ ಸಹಕಾರಿ ಸಂಘ ಇದರ 39ನೇ ವರ್ಷದ ನಮ್ಮ ಮಹಾಸಭೆಯನ್ನು ಪೂರೈಸಿ ಈ ದಿನ ನಾವು ನಮ್ಮ ಸಭೆಯ ಮತ್ತು ನಮ್ಮ ಸಂಘದ ವಿವರಗಳನ್ನು ತಮ್ಮ ಮುಂದೆ ಮಂಡಿಸಲಿಕ್ಕೆ ತಮ್ಮನ್ನೆಲ್ಲ ಈ ದಿನ ಕರೆದಿದ್ದೇವೆ. ಬಂದಿರುವಂತಹ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ನಾನು ಹಾರ್ದಿಕವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಅದೇ ರೀತಿ ಈ ನಮ್ಮ ಸಭೆಗೆ ಹಾಜರಿರುವಂತಹ ನಮ್ಮ ಸಂಘದ ಅಧ್ಯಕ್ಷರಾದ ಶ್ರೀಧರ ಜಿಬಿಡಿ ಅವರಿಗೂ ಕೂಡ ಹಾರ್ದಿಕವಾದ ಸ್ವಾಗತ. ಅದೇ ರೀತಿ ಉಪಾಧ್ಯಕ್ಷರಾಗಿರುವಂತಹ ಅನಂತ ಭಟ್ ಅವರಿಗೂ ಕೂಡ ಹಾರ್ದಿಕವಾದ ಸ್ವಾಗತ. ನಿರ್ದೇಶಕರಾಗಿರುವಂತಹ ಜಯಶ್ರೀ DM, ಸುಭಾಷಿಣಿಯವರು, ಅಗಸ್ಟಿನ್, ಪದ್ಮಗೌಡರು, ಗಿರಿಮಾರ್ ಬಾಲಕೃಷ್ಣ ಗೌಡರು, ವಿ ಸುಂದರಗೌಡರು, ಭೈರಪ್ಪನವರು, ಅಬ್ರಹಾಂ, ರಾಮನಾಯ್ಕರು ಮತ್ತು PV Abraham, ಇವರಿಗೆಲ್ಲರಿಗೂ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತಾ ನಮ್ಮ ಸಂಘದ ವಿವರಗಳನ್ನು ತಮ್ಮ ಮುಂದೆ ಮಂಡಿಸಲಿಕ್ಕೆ ನಮ್ಮ ಅಧ್ಯಕ್ಷರಿದ್ದಾರೆ.
ಎರಡು ಮಾಧ್ಯಮಗಳು, ದೃಶ್ಯ ಮಾಧ್ಯಮ ಮತ್ತು ಎರಡು ಮಾಧ್ಯಮಗಳು ಮಿತ್ರರು ಬಂದಿದ್ದೀರಿ, ದೃಶ್ಯ ಮಾಧ್ಯಮ ಮತ್ತು ಪತ್ರಕರ್ತರು. ನಮ್ಮ ಬೆಳ್ತಂಗಡಿ ತಾಲೂಕು ರಬ್ಬರ್ ಬೆಳೆಗಾರರ ಮಾರಾಟ ಮತ್ತು ಸಂಸ್ಕರಣಾ ಸಹಕಾರಿ ಸಂಘ ಇದೀಗ 39ನೇ ಮಹಾಸಭೆಯನ್ನು ಪೂರೈಸಿ ನಮ್ಮ ಸಂಘದ ಎಲ್ಲ ಚಟುವಟಿಕೆಗಳನ್ನು ನೀವು ವಿಚಾರ ಆಗಬೇಕು ತಮ್ಮ ಮೂಲಕ ಅನ್ನುವಂಥ ದೃಷ್ಟಿಯಿಂದ ನಿಮ್ಮನ್ನೆಲ್ಲ ನಾವು ಕರೆದಿದ್ದೇವೆ, ಬಂದಿದ್ದೀರಿ. ನಿಮಗೆ ಸ್ವಾಗತವನ್ನು ಕೊಡ್ತಾ, ಈ ವರ್ಷ ರಬ್ಬರ್ನ ಬೆಳೆಗೆ ಬೆಲೆ ಏರಿಳಿತಗಳನ್ನು ಕಂಡಂತಹ ವರ್ಷ. ಕಮ್ಮಿಯೂ ಇತ್ತು, ಜಾಸ್ತಿಯೂ ಆಯಿತು. ಇದರಲ್ಲಿ ನಮ್ಮ ಮುಖ್ಯ ಉದ್ದೇಶ ಈ ಬೆಳೆಗಾರನಿಗೆ ಒಂದು ಭರವಸೆಯನ್ನು ಕೊಡಬೇಕು, ಒಂದು ಸಹಕಾರಿ ಸಂಘವಾಗಿ ಈ ಆತ್ಮವಿಶ್ವಾಸವನ್ನು ಕಳ್ಕೊಳ್ಬಾರದು ಅನ್ನುವಂತಹ ದೃಷ್ಟಿಯಿಂದ ನಾವು ಹಲವು ಯೋಜನೆಗಳನ್ನು ಹಾಕಿಕೊಂಡಿದ್ದು, ಆ ಪ್ರಕಾರ ಈ ವರ್ಷ ನಮ್ಮ ಗೋದಾಮಿನ ಫೆಸಿಲಿಟಿಯನ್ನು ಸುಮಾರು 300ರಷ್ಟು ರೈತರು ಪಡೆದುಕೊಂಡು ಮೌಲ್ಯವನ್ನು ಹೇಳುವುದಾದರೆ ಸುಮಾರು 6.5 ಕೋಟಿ ರೂಪಾಯಿಯ ಲಾಭವನ್ನು ಅವರು ಪಡೆದಿದ್ದಾರೆ. ಯಾಕಂದರೆ ಬೆಲೆ ಏರಿದವರೆಗೆ ಅದನ್ನು ಇಟ್ಟುಕೊಂಡು ಮಾರಾಟ ಮಾಡೋದ್ರ ಮೂಲಕ ಸಾಕಷ್ಟು ಲಾಭ ಗಳಿಸಿದ್ದಾರೆ. ನಮ್ಮ ಸಂಘ ಸುಮಾರು 2,254 ಜನರಿಗೆ ಬೋನಸನ್ನು ಕೊಟ್ಟಿದ್ದೇವೆ. ಈಗ ನಾವು 5,000 ಅಪ್ಪರ್ ಲಿಮಿಟ್ ಹಾಕಿ ಕಿಲೋ ಒಂದರ 1 ರೂಪಾಯಿ ಹಾಗೆ ಮಾರಾಟ ಆದಂತಹ ರಬ್ಬರಿಗೆ ಸದಸ್ಯರಿಗೆ 1 ರೂಪಾಯಿಗೆ ಕೊಟ್ಟದ್ದು ಸುಮಾರು 2,200 ಜನ, 254 ಜನ ಇದರ ಬೆನಿಫಿಟನ್ನು ಪಡೆದಿದ್ದಾರೆ.
250
ಹಾಗೆ ಡಿಸ್ಕೌಂಟಿನ ಫೆಸಿಲಿಟಿಯನ್ನು ಸುಮಾರು 1,250 ಜನ ಪಡ್ಕೊಂಡಿದ್ದಾರೆ ಅಲ್ವಾ? 1,250 ಜನ ಪಡ್ಕೊಂಡಿದ್ದಾರೆ. ಮತ್ತು ಈಗ ನಮ್ಮ ರೈತರನ್ನು ನಾವು ಸಪೋರ್ಟ್ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ನಾವೀಗ ಈ ಡಿಸ್ಕೌಂಟ್ ಮತ್ತು ಬೋನಸ್ ಕೊಡುವಂಥದ್ದು ಒಂದು ಕಿಲೋ ಒಂದಕ್ಕೆ 1 ರೂಪಾಯಿ 30 ಪೈಸೆಯಷ್ಟು ಒಂದು ಕಿಲೋಕ್ಕೆ ಹೆಚ್ಚುವರಿಯಾಗಿ
ಡಿಸ್ಕೌಂಟ್ ಮಾತ್ರ,
ಡಿಸ್ಕೌಂಟ್ ಮಾತ್ರ, ಬೋನಸ್ ಅಲ್ಲ, ಬೋನಸ್ 1 ರೂಪಾಯಿ ಅಂದರೆ 2 ರೂಪಾಯಿ 30 ಪೈಸೆಯಷ್ಟು ಒಬ್ಬ ರೈತನಿಗೆ ಒಂದು ಕಿಲೋ ಒಂದಕ್ಕೆ ಬೆನಿಫಿಟ್ ಆಗಿದೆ.
ಬೋನಸ್ 1 ರೂಪಾಯಿ.
ಅದು ಒಂದು ಸಹಕಾರಿ ಸಂಸ್ಥೆಯೊಂದಿಗೆ ವ್ಯವಹಾರ ಮಾಡಿದಾಗ ಕೃಷಿಕ ಯಾವ ರೀತಿಯಲ್ಲಿ ಪ್ರಯೋಜನಗಳನ್ನು ಪಡೀತಾನೆ ಅಂತ ಹೇಳೋದಕ್ಕೆ ನಾನು ಈ ಮಾತನ್ನು ಹೇಳ್ತಾ ಇದ್ದೇನೆ. ಎಷ್ಟೋ ಜನ ಒಂದು 50 ಪೈಸೆ ಜಾಸ್ತಿ ಕೊಟ್ಟಾಗ ಖಾಸಗಿಯವರ ಕಡೆಗೆ ಹೋಗ್ತಾರೆ. ಆದರೆ ಸೊಸೈಟಿ ಅಂತ ಹೇಳಿದರೆ ಮನೆ, ನಮ್ಮ ಮನೆ ನಮ್ಮ ತಾಯಿ ಇದ್ದ ಹಾಗೆ, ಅದು ಯಾವುದೆಲ್ಲ ನಮ್ಮ ಮನೆಯಲ್ಲಿ ಸಹಾಯ ಮಾಡುವುದು ಒಬ್ಬ ಮಗುವಿಗೆ, ಆ ರೀತಿಯಲ್ಲಿ ಒಂದು ಸಹಕಾರಿ ಸಂಘ ತನ್ನ ಸದಸ್ಯರಿಗೆ ಹಲವು ರೀತಿಯ ಸಹಾಯಗಳನ್ನು ಮಾಡ್ತಾ ಬಂದಿದ್ದೇವೆ. ಇನ್ನು ಈಗ ಕಳೆದ ಕೆಲವು ತಿಂಗಳ ಹಿಂದೆ ನಮ್ಮ ರಬ್ಬರ್ನ ಬೆಳೆಗಾರರಿಗೆ ಅಂತ ಹೇಳಿ ಅಲ್ಲ, ಬೆಳ್ತಂಗಡಿ ತಾಲೂಕಿನಲ್ಲಿ ನಾವು ಯಾವಾಗಲೂ ಮುಂದಿನ ಭವಿಷ್ಯವನ್ನು ಆಲೋಚನೆ ಮಾಡುವ ದೃಷ್ಟಿಯಿಂದ ಬ್ಯಾಂಬೂ ಸೊಸೈಟಿ ಆಫ್ ಇಂಡಿಯಾದವರೊಂದಿಗೆ ಅವರು ನಮ್ಮ ಜೊತೆ ಸೇರಿಕೊಂಡು ನಮ್ಮ ತಾಲೂಕನ್ನು ಒಂದು ಸೆಂಟರ್ ಆಗಿಟ್ಟುಕೊಂಡವರು ಈ ಪ್ರದೇಶದಲ್ಲಿ ಒಂದು ಬಿದಿರಿನ ಬೆಳೆಯನ್ನು ಬೆಳೀಬೇಕು, ಆ ಮೂಲಕ ಒಂದು ರೀತಿಯಿಂದ ಆರ್ಥಿಕ ಚೈತನ್ಯವನ್ನು ಹೆಚ್ಚಿಸಿಕೊಳ್ಬಹುದು ಅನ್ನುವ ಕಾರಣಕ್ಕೋಸ್ಕರ ಇದನ್ನು ರಬ್ಬರ್ ಸೊಸೈಟಿ ಮೂಲಕ ರೈತರಿಗೆ ತಲುಪಿಸಬೇಕು ಅಂತ ಹೇಳುವಂಥ ಒಂದು ಯೋಜನೆಯನ್ನು ಅವರು ಹಾಕ್ಕೊಂಡಿದ್ದಾರೆ. ಇದರಲ್ಲಿ ಸುಮಾರು ನಾವು ಈಗಾಗಲೇ ಒಂದು 5,000 ಬಿದಿರಿನ ಗಿಡಗಳನ್ನು ವಿತರಿಸಿದ್ದೇವೆ. ಈ ಗಿಡಗಳನ್ನು ಅವರು ಏನು ಶುಲ್ಕ ಇಲ್ಲದೆ ನಿಃಶುಲ್ಕ ವಿತರಿಸ್ತಾ ಇದ್ದೇವೆ. ಮತ್ತು ಒಂದು ವರ್ಷ ಆದಾಗ ಒಂದು ಗಿಡಕ್ಕೆ 100 ರೂಪಾಯಿ ಹಾಗೆ ಅವರು ಸಹಾಯಧನ ಕೊಡ್ತಾರೆ, ಮತ್ತು 2 ವರ್ಷಗಳಲ್ಲಿ 50-50 ರೂಪಾಯಿ ಹಾಗೆ ಕೊಡ್ತಾರೆ. ಹೀಗೆ 6 ವರ್ಷ ಪೂರೈಸಿದ ನಂತರ ಆ ಬಿದಿರು ಕಡಿಯುವುದಕ್ಕೆ ತಯಾರಾಗ್ತದೆ. ತಯಾರಾದಂಥ ಬಿದಿರಿಗೆ ಬೇಡಿಕೆ, ಬೆಲೆ ಒಳ್ಳೆದಿದ್ದಲ್ಲಿ ಅವರಿಗೆ ಮಾರಾಟ ಮಾಡುವ ಹಕ್ಕು ರೈತನಿಗುಂಟು. ಒಂದು ವೇಳೆ ಅವನಿಗೆ ಬೇಡಿಕೆ ಸಿಗಲಿಲ್ಲ ಹೇಳಿ ಆದರೆ ಅದನ್ನು ಖರೀದಿ ಮಾಡುವಂಥ ಒಂದು ಮಾತನ್ನು ಸಹ ಬ್ಯಾಂಬೂ ಸೊಸೈಟಿ ಆಫ್ ಇಂಡಿಯಾದವರು ಕೊಟ್ಟಿದ್ದಾರೆ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ರಬ್ಬರು ಈ ಪ್ರದೇಶಕ್ಕೆ ಬಂದಾಗ ಸಹ ಎಷ್ಟೋ ಜನರಿಗೆ ಅದು ಏನಂತ ಗೊತ್ತಿರಲಿಲ್ಲ, ಏನು ಲಾಭ ಅಂತ ಗೊತ್ತಿರಲಿಲ್ಲ. ಆದರೆ ಮಾರುಕಟ್ಟೆ ಬೇರೆ ಬೇರೆ ಕಾರಣಗಳಿಂದಾಗಿ ಬೆಲೆಯಲ್ಲಿ ಏರಿಳಿತಗಳು ಆಗ್ತವೆ, ಸಹಜ ಅದು. ಆದರೆ ಇಳಿತ ಆದಾಗ ಕೆಲವರೆಲ್ಲ ನಮ್ಮ ರಬ್ಬರನ್ನು ಕಡಿಯುವಂತಹ ಒಂದು ಕೆಲವು ತೀರ್ಮಾನಗಳನ್ನು ಮಾಡಿರುವಂಥದ್ದು ಬಹಳ ಬೇಸರ. ಈಗ ಅವರು ಬೇಸರ ಪಟ್ಟುಕೊಳ್ತಾ ಇದ್ದಾರೆ. 240 ರೂಪಾಯಿ, 48 ರೂಪಾಯಿ, 262 ರೂಪಾಯಿ, ಎಕ್ಸ್ವನ್ನಿಗೆ 64 ರೂಪಾಯಿವರೆಗೆ ಬೆಲೆ ಏರಿಕೆ ಆಗಿತ್ತು.
ಅದರಿಂದ ಕೃಷಿಕ ಯಾವಾಗಲೂ ಒಂದು ಸ್ವಲ್ಪ ಮುಂದಾಲೋಚನೆ ಮಾಡಿ ತಾತ್ಕಾಲಿಕವಾಗಿ ಯೋಚನೆ ಮಾಡಿ ಕೆಲವು ತೀರ್ಮಾನ, ಹೇಸ್ಟಿ ಡೆಸಿಷನ್ಸ್ ಅಂತ ಹೇಳ್ತೇವೆ, ತಪ್ಪು ನಿರ್ಧಾರಗಳನ್ನು ತಗೊಳ್ತಾರೆ. ರಬ್ಬರ್ ಅಂತ ಹೇಳುವಂಥದ್ದು ರೈನ್ ಫೆಡ್ ಕ್ರಾಪ್ ಇದು. ಅದರಿಂದ ಒಂದು ವೇಳೆ ನಿಮಗೆ ಏನು ಮಾಡಲಿಕ್ಕೆ ಆಗಲಿಲ್ಲ ಅಂತ ಹೇಳಿ ಆದರೆ ಅದನ್ನು ಇದ್ದ ಹಾಗೆ ಬಿಟ್ಟರೂ ಕೂಡ ಅದು ತನ್ನಷ್ಟಕ್ಕೆ ಬೆಳೀತಾ ಇರ್ತದೆ. ಮುಂದೊಂದು ಅನುಕೂಲದ ದಿನ ಅದರಿಂದ ನಮಗೆ ಬೆಳೆಯನ್ನು ಪಡೀಲಿಕ್ಕೆ ಆಗ್ತದೆ. ಇದನ್ನು ನಾನು ಮತ್ತೆ ಮತ್ತೆ ನಮ್ಮ ರೈತ ಮಿತ್ರರಲ್ಲಿ ಹೇಳ್ತಾ ಇದ್ದೇನೆ, ರಬ್ಬರನ್ನು ಯಾರು ಸಹ ಕಡಿಯುವಂಥ ತೀರ್ಮಾನವನ್ನು ಮಾಡಬೇಡಿ. ಇದೊಂದು ಅಂತಾರಾಷ್ಟ್ರೀಯ ಬೇಡಿಕೆ ಉಳುವಂಥದ್ದು. ಎಷ್ಟೋ ಬೆಳೆಗಳಿಗೆ ಬೇಡಿಕೆ ಇಲ್ಲ ಅಂತ ಆಗ್ತದೆ, ರಬ್ಬರಿಗೆ ಬೇಡಿಕೆ ಇಲ್ಲ ಅಂತ ಆಗೋದಿಲ್ಲ. ಕೆಲವು ಸರ್ತಿ ಬೆಲೆ ಕಮ್ಮಿ ಆಗುವಂಥ ಸಾಧ್ಯತೆಗಳು ಇರ್ತದೆ. ಆದರೆ ಈಗಾಗಲೇ ನಮ್ಮ ಜನರು ಸುಮಾರು 72,000 ರೀತಿಯ ವಸ್ತುಗಳನ್ನು, ರಬ್ಬರ್ನ ವಸ್ತುಗಳನ್ನು ಉಪಯೋಗ ಮಾಡ್ತಾ ಇದ್ದಾರೆ. ಅಂದರೆ ಪ್ರತಿಯೊಬ್ಬ ವ್ಯಕ್ತಿ ಬೆಳಗಿನಿಂದ ಬೆಳಗಿನೊಳಗೆ ಒಂದು ದಿನದೊಳಗೆ ಒಂದಲ್ಲ ಒಂದು ರಬ್ಬರ್ನ ವಸ್ತುವಿನ ಉಪಯೋಗವನ್ನು ಮಾಡ್ತಾನೆ ಅಂತ ಹೇಳುವಂಥದ್ದು ಸರ್ವೇ ಸಾಮಾನ್ಯ, ಎಲ್ಲರಿಗೆ ಗೊತ್ತಿರುವಂಥ ವಿಷಯ. ಅದರಿಂದ ಬೇಡಿಕೆ ಸದಾಕಾಲ ಇರುವಂತಹ ಈ ಒಂದು ಬೆಳೆಯನ್ನು ಯಾರು ನಾಶ ಮಾಡದೆ ಉಳಿಸಿಕೊಳ್ಳುವಂಥದ್ದು ಮತ್ತು ಅದಕ್ಕೆ ಪೂರಕವಾಗಿ ಬೇರೆ ಏನೆಲ್ಲ ಮಾಡಬಹುದು ಅಂತ ಹೇಳುವಂಥ ಚಿಂತನೆಯನ್ನು ಮಾಡೋದ್ರ ಮೂಲಕ ಉನ್ನತಿಯನ್ನು ಸಾಧಿಸಬೇಕು ಅಂತ ಹೇಳುವಂಥ ವಿನಂತಿಯನ್ನು ಮಾಡ್ತಾ, ಈ ವರ್ಷ ಕೂಡ ಈಗಾಗಲೇ ಹೇಳಿದ ಹಾಗೆ ನಮ್ಮ ಸೇವೆ ರಾಜ್ಯಾದ್ಯಂತ 33 ಕಡೆ ನಮ್ಮ ಖರೀದಿ ಕೇಂದ್ರಗಳು ಇದ್ದುಕೊಂಡು ಅವರೆಲ್ಲರಿಗೆ ಒಳ್ಳೆಯ ಬೆಲೆಯನ್ನು ಕೊಡುವಂತಹ ಪ್ರಯತ್ನಗಳನ್ನು ನಾವು ಮಾಡಿದ್ದೇವೆ ಅಂಥೇಳಿ ತಿಳಿಸ್ತಾ ಇದ್ದೇನೆ. ಇನ್ನು ನೀವು ಏನಾದರೂ ನಿಮಗೆ ಇದರ ಬಗ್ಗೆ ಹೇಳಿಕೊಳ್ಳಿಕ್ಕೆ ಕೇಳಲಿಕ್ಕಿದ್ರೆ, ಅದೇ ರೀತಿಯಲ್ಲಿ ಸದಸ್ಯರ ಭಾಗವಹಿಸುವಿಕೆ ಬಹಳ ಚೆನ್ನಾಗಿ ಉಂಟು. ಈ ವರ್ಷ ನಮಗೆ ಸುಮಾರು 1,000ಕ್ಕಿಂತಲೂ ಹೆಚ್ಚು ಜನ ಸದಸ್ಯರು ಈ ಸಭೆಯಲ್ಲಿ ಹಾಜರಾಗಿದ್ದರು. ಇದು ನೋಡುವಾಗ ರಬ್ಬರ್ ಸೊಸೈಟಿ ಬಗ್ಗೆ ಜನತೆಗೆ, ಸದಸ್ಯರಿಗೆ ಒಂದು ವಿಶ್ವಾಸ ಇರುವುದನ್ನು ನಾವು ನೋಡ್ತಾ ಇದ್ದೇವೆ. ಇದರ ವಿವರಗಳು ನಿಮಗೆ ಪ್ರಥಮ ಪೇಜಿನಲ್ಲಿ ಕೊಟ್ಟಿದ್ದೇವೆ. ಸದಸ್ಯತನ ಇರ್ಬೋದು, ಪಾಲು ಬಂಡವಾಳ ಇರ್ಬೋದು, ಠೇವಣಾತಿ ಇರ್ಬೋದು. ಮತ್ತು ಈ ವರ್ಷ 2 ವರ್ಷದ ಹಿಂದೆ ನಾವು ಲ್ಯಾಟೆಕ್ಸ್ ಖರೀದಿಯನ್ನು ಪ್ರಾರಂಭ ಮಾಡಿತ್ತು. ಅದು ಚೆನ್ನಾಗಿ ನಡೀತಾ ಉಂಟು. ಹೆಚ್ಚಿನ ಬೆಳೆಗಾರರಿಗೆ ಈ ಕೂಲಿಯ ಶಾರ್ಟೇಜ್, ನಮಗೆ ಸಿಗ್ತಾ ಇಲ್ಲ ಕೂಲಿ ಅಂತ ಹೇಳುವವರಿಗೆ ಟ್ಯಾಪಿಂಗ್ ಆದರೂ ಮಾಡಿ ಹೋದರೆ, ಹಾಲು ಸಂಗ್ರಹಣೆ ಮಾಡಿಕೊಟ್ರೆ ನಾವು ಅಲ್ಲಿಗೆ ನಮ್ಮ ವಾಹನವನ್ನು ಕಳಿಸಿ ಸಂಗ್ರಹದ ಹಾಲನ್ನು ಖರೀದಿ ಮಾಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದು ಸಹ ಸುಮಾರು 10-50 ಸದಸ್ಯರು ಇದರ ಪ್ರಯೋಜನವನ್ನು ಪಡಿತಾ ಇದ್ದಾರೆ. 100 ಜನಷ್ಟು ಸದಸ್ಯರು ಹಾಲು ಕೊಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಇವತ್ತು ಸಹ ನಾವು ಹೇಳಿದ್ದೇವೆ, ಒಂದು 10 ಜನ 20 ಜನ ಒಂದು ಕಡೆ ಸೇರಿ ಅಲ್ಲಿ ಸಂಗ್ರಹ ಮಾಡ್ತಾರೆ ಅಂತ ಹೇಳಿದರೆ ನಾವು ಅಲ್ಲಿಗೆ ಸಹ ನಮ್ಮ ವಾಹನವನ್ನು ಕಳಿಸಿ ಹಾಲನ್ನು ಸಂಗ್ರಹಿಸುವಂತಹ ವ್ಯವಸ್ಥೆಯನ್ನು ಮುಂದುವರಿಸ್ತೇವೆ.
ಸರಿ, ನೆಟ್ವರ್ಕ್ ಪ್ರಾಬ್ಲಮ್ ಇಂದಾಗಿ ನಾವು ಅದನ್ನು ಮಾಡ್ತಾ ಇಲ್ಲ. ಕಂಟಿನ್ಯೂಸ್ ನೆಟ್ವರ್ಕ್ ಇಲ್ಲದಿದ್ರೆ ಅಲ್ಲಿ ಕೆಲಸ ಆಗುದಿಲ್ಲ. ನೆಟ್ವರ್ಕ್ ಸಿಗುವಲ್ಲಿವರೆಗೆ ಅವ್ರು ಕಾಯ್ಬೇಕಾಗ್ತದೆ. ಅದಕ್ಕಾಗಿ ಇಂಟೀರಿಯರ್ ಏರಿಯಾಕ್ಕೆ ಹಾಕ್ಲಿಲ್ಲ. ಉಳಿದದ್ದೆಲ್ಲ ಸಾಧಾರಣ ಹಾಕ್ತದೆ.
ಮಿತ್ರರಿಗೆ ಪುನಃ ಮಗದೊಮ್ಮೆ ಸ್ವಾಗತ ಕೋರ್ತಾ, ಇವತ್ತಿನ ನಮ್ಮ ಮಹಾಸಭೆಯ ನಂತರ ವರ್ಷಂಪ್ರತಿಯಂತೆ ನಡೆಯುವಂತಹ ಪತ್ರಿಕಾಗೋಷ್ಠಿಯನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಂಥ ನಮ್ಮ ಸಂಘದ ಅಧ್ಯಕ್ಷರಿಗೆ ಎಲ್ಲರ ಪರವಾಗಿ ಧನ್ಯವಾದ ಸಮರ್ಪಿಸ್ತಾ ಇದ್ದೇನೆ. ಹಾಗೆ ಎಲ್ಲ ನಿರ್ದೇಶಕ ಮಿತ್ರರಿಗೂ, ಎಲ್ಲ ದೇಶದ ಮೂಲೆ ಮೂಲೆ ಅಥವಾ ಪ್ರಪಂಚದ ಮೂಲೆ ಮೂಲೆಗೆ ಈ ಸುದ್ದಿಯನ್ನು ಬಿತ್ತರಿಸುವಂತಹ ಮಹತ್ತರ ಜವಾಬ್ದಾರಿ ಹೊತ್ತಂತಹ ಎಲ್ಲ ದೃಶ್ಯ ಮಾಧ್ಯಮ, ಮುದ್ರಣ ಮಾಧ್ಯಮ ಮಿತ್ರರಿಗೆ ಒಂದೇ ಮಾತಿನಲ್ಲಿ ಧನ್ಯವಾದ ಅರ್ಪಿಸ್ತಾ ಅವಕಾಶಕ್ಕಾಗಿ ವಂದನೆಗಳು. ಎಲ್ಲರೂ ಕೂಡ ಒಂದು.